ರಕ್ತವನ್ನು ಚೆಲ್ಲುತ್ತೇವೆ, ಬೇಕೇ ಬೇಕು. ಕಾರ್ಮಿಕರಾಗಲಿ, ಕೂಲಿ ಕಾರ್ಮಿಕರಾಗಲಿ, ಮತ್ತೆ ಎಲ್ಲರೂ ಸೇರಿ ಈ ಒಂದು ಬಂದ್ಗೆ ಬೆಂಬಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇಂತಿ ತಮ್ಮ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ.
ಕರ್ನಾಟಕ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇದೇ ತಿಂಗಳು 22ರಂದು ಹಮ್ಮಿಕೊಳ್ಳಲಾಗಿರುವ ಕರ್ನಾಟಕ ಬಂದ್ಗೆ ಭಾರತೀಯ ಸೇವಾ ಸಮಿತಿ, ದಲಿತ ಪರ ಸಂಘಟನೆಗಳು ಬೆಂಬಲ ಸೂಚಿಸಿರುವುದಾಗಿ ಬಿ.ಎಸ್.ಎಸ್ ರಾಷ್ಟ್ರೀಯ ಅಧ್ಯಕ್ಷರಾದ ಹೂಡಿ ಚಿನ್ನಿ ತಿಳಿಸಿದರು.
22, 22, ಮಾರ್ಚ್ 22 ರಕ್ತವನ್ನು ಚೆಲ್ಲುತ್ತೇವೆ, ಬೇಕೇ ಬೇಕು.
ನಂತರ ಮಾತನಾಡಿದ ಅವರು, ಇದೇ ತಿಂಗಳು 22ರಂದು ನಡೆಯುವ ಕರ್ನಾಟಕ ಬಂದ್ ಸಾಂಕೇತಿಕವಾಗಿ ಹೊಸಕೋಟೆ ಟೋಲ್ ಬಂದ್ ಮಾಡಿ ಎಂಇಎಸ್ ಪುಂಡರಿಗೆ ಎಚ್ಚರಿಕೆ ನೀಡಿ ಹಾಗೂ ಶಿವಸೇನೆ ಕಾರ್ಯಕರ್ತರನ್ನು ಗಡೀಪಾರ್ ಮಾಡಬೇಕೆಂದು ಒತ್ತಾಯಿಸಿದರು.
ಕರೆ ಕೊಡೋದ್ರ ಮೂಲಕ 22ಕ್ಕೆ ಬಂದ್ ಆಗಲೇಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಟೋಲನ್ನ ಬಳಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸಹಕರಿಸಿದಂಥ DYSP ಸಾಹೇಬರು ಗೋಪಾಲ್ ಸಾಹೇಬ್ರಿಗೆ ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಾದಂತಹ ಸಾಹೇಬ್ರ ಹೆಸರು ಗೋವಿಂದ್ ಸಾಹೇಬ್ರಿಗೆ ಹೃದಯಪೂರ್ವಕವಾಗಿ ಅಭಿನಂದಿಸ್ತೀವಿ. ಮತ್ತೆ DYSP ಆದಂತಹ ಶಂಕರಗೌಡ ಪಾಟೀಲ್ ಸಾಹೇಬ್ರಿಗೆ ಎಲ್ಲ ಸಂಘಟನೆಗಳ ಪರವಾಗಿ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಇವತ್ತು ಏನು ನಮ್ಮ ನಾಡು ನುಡಿ ಜಲದ ಬಗ್ಗೆ ಹೊರ ಅನ್ಯಾಯಗಳಾಗ್ತಾ ಇದ್ದಾವೆ, ಅದ್ರ ವಿರುದ್ಧವಾಗಿ ಧ್ವನಿ ಎತ್ತುವಂತ ಕೆಲಸ ಏನು ಕಂಡಕ್ಟರನ್ನ MES ಪುಂಡರು ದೌರ್ಜನ್ಯ ಮಾಡಿ ಹೊಡೆದಿರ್ತಕ್ಕಂಥ ವಿರುದ್ಧ ಏನು ಶಿವಸೇನೆ ಸಂಘಟನೆ ಗಡಿಪಾರ ಆಗಬೇಕು. ಮತ್ತೆ ಕಳಸ ಬಂಡೂರಿ ಮತ್ತೆ ಮಹದಾಯಿ ಇನ್ನಿತರ ಏನು ನಮ್ಮ ಯಾವುದೋ ನಮ್ಮ ಇದು
ಬಸವರಾಜ್ ಪಡ್ಕೋಟೆ ಆಗಿರ್ಬೋದು, ನಮ್ಮ ರವಿ ಶೆಟ್ಟಿ ಬೈಂದೂರ್ ಅವರಾಗಿರ್ಬೋದು, ನಮ್ಮ ಭಾರತ ಏನು ಅಂಬೇಡ್ಕರ್ ಸೇವಾ ಏನು ಜೈ ಭೀಮ್ ಸೇವಾ ಸಮಿತಿಯ ಅಧ್ಯಕ್ಷರು ರಾವಣರಾವ್ ಅವರಾಗಿರ್ಬೋದು, ಭಾರತೀಯರ ಸೇವಾ ಸಮಿತಿ ಸಂಘಟನೆ ಆಗಿರ್ಬೋದು, ಇನ್ನೂ ಹಲವಾರು ಸಂಘಟನೆಗಳು ಈ ಒಂದು ಹೋರಾಟದ ಭಾಗಿಯಾಗ್ತಾ ಇದ್ದಾರೆ. ಮತ್ತು ಈಗಾಗಲೇ ಎಲ್ಲ ಕಾರ್ಮಿಕರು ಸಂಘಟನೆಗಳು ಮತ್ತು KSRTC, BMTC, ಶಾಲಾ ಕಾಲೇಜುಗಳು, ಇನ್ನಿತರ ಬೀದಿ ಬದಿ ವ್ಯಾಪಾರಿಗಳು, ಎಲ್ಲ ಬಸ್ಸಿನ ಚಾಲಕರು ಮತ್ತು ಕಾರ್ಮಿಕ ಸಂಘಟನೆಗಳು ಎಲ್ಲರೂ ಈ ಬಂದ್ಗೆ ಯಶಸ್ವಿಗೆ ಕೈ ಜೋಡಿಸಿದ್ದಾರೆ, ಜೊತೆಯಲ್ಲಿದ್ದಾರೆ, ಎಲ್ಲರೂ ಬೆಂಬಲಿಸಿದ್ದಾರೆ. ದಯವಿಟ್ಟು ಇವತ್ತು ಏನು ಹೊಸಕೋಟೆ ಟೋಲ್ ಬಂದ್ಗೆ ನಾವು ಈಗಾಗಲೇ ನಮ್ಮ ಸಾಹೇಬ್ರನ್ನ, DYSP ಸಾಹೇಬ್ರನ್ನ, ಮತ್ತು ಶಂಕರೇಗೌಡರು ಸಾಹೇಬ್ರನ್ನ, ಮತ್ತು ಇನ್ಸ್ಪೆಕ್ಟರ್ ಆದಂತಹ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತಹ ಗೋವಿಂದ್ ಸಾಹೇಬ್ರನ್ನು ಎಲ್ಲರನ್ನು ನಾವು ಮನವಿ ಮಾಡಿ ಇವತ್ತು ಬಂದನ್ನು ಇಲ್ಲಿ ಹಮ್ಮಿಕೊಂಡಿದ್ವಿ. ಈ ಬಂದ್ಗೆ ಅವರು ಸಹ ಬಂದು ಸಿಬ್ಬಂದಿಯನ್ನು ಕಳಿಸಿ ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ಅವ್ರಿಗೂ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀವಿ. ಯಾಕೆಂದರೆ ಇದೊಂದು ರಾಜ್ಯದ ಪದೇ ಪದೇ ಕೆಣಕುವಂಥ MES ಮತ್ತು ಶಿವಸೇನೆ ಪುಂಡರು ನಮ್ಮ ರಾಜ್ಯದ ಜನತೆಯನ್ನು ಕೆಣಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ದಕ್ಕ.
ಕರ್ನಾಟಕ ಬಂದ್ ಅಂತ ಏನಾದ್ರು ಕರೆದಿದ್ದೆ ಹೋದಾದ್ರೆ ಇಲಾಖೆವಾರಿಗೂ ಗೊತ್ತಾಗ್ತದೆ, ರಾಜಕಾರಣಿಗಳಿಗೆ ಗೊತ್ತಾಗ್ತದೆ ಮತ್ತು ಮಾಧ್ಯಮದವರಿಗೆ ಗೊತ್ತಾಗ್ತದೆ ಮತ್ತು ಜನರಿಗೆ ಗೊತ್ತಾಗ್ತದೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ಕರ್ನಾಟಕ ಬಂದ್ಗೆ ಕರೆಯನ್ನು ಕೊಟ್ಟಿದ್ದೀವಿ.
ನಂತರ ರವಿ ಶೆಟ್ಟಿ ಬೈಂದೂರು ಮಾತನಾಡಿ, ಮಹಾರಾಷ್ಟ್ರದ ಪುಡಾರಿಗಳಿಗೆ ಎಚ್ಚರಿಕೆ ನೀಡಲು ಇದೇ ತಿಂಗಳು 22ರಂದು ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಕರ್ನಾಟಕ ಬಂದ್ಗೆ ಕರೆ ನೀಡಲಾಗಿದೆ. ಇದಕ್ಕೆ ಎಲ್ಲಾ ಜನರು ಸ್ವಯಂ ಪ್ರೇರಿತವಾಗಿ ಬಂದ್ನಲ್ಲಿ ಭಾಗವಹಿಸಲು ಮನವಿ ಮಾಡಿದರು.
ಕರ್ನಾಟಕ ಬಂದಾದಾಗ ಎಲ್ಲ ಹೇಳ್ತಾರೆ ಬಹಳ ನಷ್ಟ ಆಯ್ತು ಅಂತ ಹೇಳ್ತಾರೆ. ಕೋಟಿ ಕೋಟಿಯನ್ನ ಜನರ ತೆರಿಗೆ ಹಣವನ್ನ ಕೋಟಿ ಕೋಟಿಯನ್ನ ತಿಂದು ತೇಗ್ತಾರೆ ಕೆಲವು ರಾಜಕಾರಣಿಗಳು, ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ಕೋಟಿ ಕೋಟಿಯನ್ನ ತಿಂದು ತೇಗ್ತಾರೆ. ಅದಕ್ಕಿಂತ ದೊಡ್ಡ ನಷ್ಟ ಬಂದಾಗೋದ್ರಿಂದ ಆಗಲ್ಲ. ನೀವು ಕರೋನಾದಲ್ಲಿ ಬಂದ್ ಮಾಡ್ಕೊಂಡಿದ್ರಲ್ಲ, ಹಾಗೆ ಇದೊಂದು ದಿನ ನೀವು ಬಂದನ್ನ ಮಾಡಬೇಕು. ಎಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಮಾಡಬೇಕು. ಹೋಟೆಲ್ ಆಗಿರ್ಬೋದು, ಮಾಲ್ಗಳಾಗಿರ್ಬೋದು, ಬಸ್ಗಳಾಗಿರ್ಬೋದು, ವಾಹನಗಳಾಗಿರ್ಬೋದು, ಟ್ಯಾಕ್ಸಿ ಆಗಿರ್ಬೋದು, ಎಲ್ಲರೂ ಕೂಡ ಕಾರ್ಮಿಕರೆಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಬಂಧನ ಮಾಡಿ ಈ ಬಂಧನ ಯಶಸ್ಸುಗೊಳಿಸಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಅಧಿಕಾರಿಗಳು MESಗೆ ಎಚ್ಚರಿಸುವಂತ ಕೆಲಸವನ್ನ ನಾವೆಲ್ಲರೂ ಮಾಡ್ಬೇಕಂತೇಳಿ.
ಕರ್ನಾಟಕ ಒಕ್ಕೂಟ ಸಂಘಟನೆಗಳಿಗೆ, ವಾಟಾಳ್ ನಾಗರಾಜರ ನೇತೃತ್ವದ ಹೋರಾಟಕ್ಕೆ, ಸಾರಾ ಗೋವಿಂದರ ನೇತೃತ್ವದ ಹೋರಾಟಕ್ಕೆ, ಎಲ್ಲ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳ ಹೋರಾಟಕ್ಕೆ ಬೇಕೇ ಬೇಕು.